ಜ್ಯೋತಿನಗರದ ಸರ್ಕಾರಿ ಜಮೀನನ್ನ ಸ್ಥಳೀಯರಿಗೆ ಮೊದಲ ಆದ್ಯತೆ ನೀಡುವಂತೆ ಸ್ಥಳೀಯರ ಒತ್ತಾಯ. ಕೆಆರ್ಪುರ ಕ್ಷೇತ್ರದ ಮಡೇನಹಳ್ಳಿ ಜ್ಯೋತಿನಗರ ಗ್ರಾಮದ ಸರ್ವೆ ನಂಬರ್ 89ರಲ್ಲಿ 4.14 ಎಕರೆ ಜಮೀನನ್ನ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಹಸ್ತಾಂತರಿಸಿದ್ದು, ಈ ಜಾಗದಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡದೆ ತಾರತಮ್ಯ ಮಾಡುತ್ತಿದ್ದಾರೆ ಎಂದು ಸ್ಥಳೀಯ ನಿವಾಸಿಗಳು ವಿರೋಧ ವ್ಯಕ್ತಪಡಿಸಿದರು. ಜ್ಯೋತಿಪುರದಲ್ಲಿ ಸರ್ಕಾರ ಸರ್ವೆ ಮಾಡದೆ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನೀಡಲು ಮುಂದಾಗಿದ್ದು, ಸ್ಥಳೀಯರ ವಿರೋಧಿಸಿದ ಮೇಲೆ ಸರ್ವೆ ಮಾಡಿಸಿ 4 ಎಕರೆ 15 ಗುಂಟೆ ಆದೇಶ ಮಾಡಿ ಒತ್ತುವರಿ ಜಾಗದ ಬಗ್ಗೆ ತಲೆಕೆಡಿಸಿಕೊಳ್ಳುತ್ತಿಲ್ಲ ಎಂದು ಸ್ಥಳೀಯ ಮುಖಂಡ ರಾಖಿ ಆಕ್ರೋಶ ವ್ಯಕ್ತಪಡಿಸಿದರು.
ಸರ್ವೆ ನಂಬರ್ 89ರಲ್ಲಿ ಸುಮಾರು ಜಮೀನುಗಳು ಹದ್ಬಸ್ತಾಗಿರೋ ಜಮೀನುಗಳು ತುಂಬ ಸುಮಾರು ಇದೆ. ಫಸ್ಟು ಮೂಲ ನಾವು ನಮ್ಮ ನಾಯಕರಾದಂಥ DK Mohan ಬಾಬಣ್ಣವ್ರ ಹತ್ರ ಹೋಗಿ ಮನವಿ ಮಾಡಿ ಒಂದು ತಿಂಗಳ ಮುಂಚೆ ಸರ್ವೇನೇ ಮಾಡಿದ್ದು ಈ ಜಮೀನಿಗೆ ಒಳಚರಂಡಿಗೆ ಆಗಿದೆ ಅನುಮತಿ ಕೊಟ್ಟಿದ್ದಾರೆ ಅಂತ ಹೇಳ್ದಾದ್ಮೇಲೆ ಅವರು ತಹಸೀಲ್ದಾರ್ಗೆ ಮನವಿ ಕೊಟ್ಟು, ತಹಸೀಲ್ದಾರು ಮನವಿ ಕೊಟ್ಟು ಅವ್ರು ಸರ್ವೆ ಎಲ್ಲ ಮಾಡಿ ಸ್ಕೆಚ್ ಮಾಡಿ ಆ ನಂತರ 2 ಎಕರೆ 20 ಗುಂಟೆ ಒತ್ತುವರಿ ಇದೆ. ಅದು ಫಸ್ಟ್ ತೆರವುಗೊಳಿಸ್ಬೇಕು. ಫಸ್ಟ್ ತೆರವುಗೊಳಿಸಿದೆ ಗೌರ್ಮೆಂಟ್ ಜಮೀನನ್ನ. ಆ ನಂತರ ಒಳಚರಂಡಿ ಮಂಡಳಿಗೆ ಏನಾಗಿದೆ ನಾವೆಲ್ಲ ಸಹಕರಿಸಿ ಬಿಟ್ಕೊಡಕ್ಕೆ ನಾವು ತಯಾರಿದ್ದೀರಿ.
ಎಲ್ಲ ಬಾಯಾಗ ಹಾಕೊಂಡು ಎಲ್ಲಿ ತಿಳ್ಕೊತೀರ ನಾವು.
ಆದ್ರಿಂದ KR Puram diesel shed road ಆಗಿರೋದು ಅವರು ಇದ್ದಾರೆ ಬಡವರು, ಅವರು KR Puram ಕ್ಷೇತ್ರದವರೇ, ಅವರು ಬಡಪಾಯಿಗಳು. ಆದ್ದರಿಂದ ಈ ಒಂದು ಕೊಳಚರಂಡಿ ಮಂಡಳಿ ಅಭಿವೃದ್ಧಿಗೆ ನಮ್ಮ ಮಿನಿಸ್ಟರ್ ಆದಂಥ ಜಮೀರ್ ಅಣ್ಣವ್ರಿಗೆ ನಾವು ಮನವಿ ಕೊಟ್ಟಿದ್ದೀರಿ. ಅವರು ಇಲ್ಲಿ 4 ಎಕರೆ 14 ಗುಂಟೆ ಗ್ರ್ಯಾಂಟ್ ಆಗಿದೆ, ಅವರು ಬೋರ್ಡ್ ಸ್ಲಮ್ ಬೋರ್ಡ್ ಕಟ್ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಆದ್ದರಿಂದ ಇವರೆಲ್ಲ ಬಂದು ಇಲ್ಲಿ ಜಮೀನಲ್ಲಿ ಅಕ್ರಮವಾಗಿ ಕಲ್ಲು, ಇಟ್ಟಿಗೆ ಕಲ್ಲು, ಮಣ್ಣು ಎಲ್ಲ ದೌರ್ಜನ್ಯಕ್ಕೆ ಬಂದು ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಅವ್ರ ಇಂಜಿನಿಯರು ಸ್ಪಷ್ಟ ಕೊಟ್ಟಿದ್ದಾರೆ, ಅದರಲ್ಲೇನು ತೊಂದರೆ ಇಲ್ಲ, ನಾವೆಲ್ಲ ತೆರವುಗೊಳಿಸಿ ಕ್ಲೀನ್ ಮಾಡಿಕೊಡ್ತೀನಿ, ಅಭಿವೃದ್ಧಿ ಕೊಳಚರಂಡಿಗೆ 4 ಎಕರೆ 14 ಗುಂಟೆ ಆಗಿದೆ ಅಂತ ಹೇಳಿದ್ದಾರೆ. ಆ ಮುಖಾಂತರ ಮಾಧ್ಯಮ ಮಿತ್ರಗಳಿಗೆ ನಾನು ತಿಳಿಸೋದಿಷ್ಟೇ, ಬಡವರು ಬಗ್ಗರು 50-60 ವರ್ಷದಿಂದ ಇಲ್ಲಿ ಬಂಡೆ ಹೊಡ್ಕೊಂಡು ಜೀವನ ಮಾಡ್ತಾ ಇದ್ದಂಥ ಬಡವರು ಬಗ್ಗರಿದ್ದಾರೆ. ಆದ್ದರಿಂದ ಮಕ್ಕಳು ಇಲ್ಲಿ ಎಷ್ಟೋ ಜನ ಸಾವಾಗಿದ್ದಾರೆ. ಫಸ್ಟು ನಮ್ಮ ಸ್ಥಳೀಕೃಕ ಏನು ಸ್ಥಳೀಕರಕ್ಕೆ ಇಲ್ಲಿ 70-80 ವರ್ಷದಿಂದ ಉಳಿಸ್ಕೊಂಡ್ ಬಂದಿದ್ದಾರೆ. ನಮ್ಮ ತಂದೆಯವರು 83ರಿಂದ ಗ್ರಾಮ ಪಂಚಾಯತ್ ಚೇರ್ಮನ್ ಆಗಿದ್ದರು, MP ಕೋದಂಡರಾಮಯ್ಯನವರು 2 ಸತಿ ನಗರಸಭೆ ಅಧ್ಯಕ್ಷರಾಗಿದ್ದರು. ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷರು ಈ ಕ್ಷೇತ್ರ ಮಟ್ಟಕ್ಕಾಗಿದ್ದೆ. ಆದ್ದರಿಂದ ಜನಕ್ಕೋಸ್ಕರ ನಮ್ಮ ಪ್ರಾಣ ಒತ್ತಿಟ್ಟು ನನ್ನ ಇದು ನಮ್ಮ ಸರ್ಕಾರದಿಂದ ಉಳಿಸ್ಕೊಡ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ಈ ಮೀಡಿಯಾ ಮುಖಾಂತರ ದಯವಿಟ್ಟು ನೀವು ನಮ್ಗೆ ಸಹಕಾರ ಕೊಡಿಸ್ಬೇಕು. ಆಮೇಲೆ ನಮ್ಮ ಸ್ನೇಹಿತರು, ಪೊಲೀಸ್ ಮಿತ್ರರು ಅವರು ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಯಾರ ಕಡೆಯಿಂದ ನಮ್ಗೆ ತೊಂದರೆ ಆಗಿಲ್ಲ. ಏನು ಕಾನೂನು ರೀತಿಯಾಗಿದೆ ಆ ಕಾನೂನು ರೀತಿಯಾಗಿ ನಾವು ತಲೆಬಾಗಿದ್ದೀರಿ, ಪೊಲೀಸರು ತಲೆಬಾಗಿದ್ದಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಆರ್ಡರ್ ಆಗೈತೆ, ಒಳಚರಂಡಿ ಮಂಡಳಿಗೆ ಆರ್ಡರ್ ಆಗೈತೆ.
ಸ್ಲಮ್ ಬೋರ್ಡ್ಗಂತಾನೆ DC ಇಂದ ಆರ್ಡರ್ ಆಗಿದೆ ಸರ್.
ಹೌದು, DC order ಆಗೈತೆ.
ಹೌದು, ಕೊಳಚೆ ಅಭಿವೃದ್ಧಿ ಮಂಡಳಿಗೆ ಆರ್ಡರ್ ಆಗೈತೆ. DC order ಆಗಿದೆ ಸರ್. DC order ಆಗಿದ್ಮೇಲೆ ನಾವು ಇದನ್ನ ಹ್ಯಾಂಡ್ ಓವರ್ ತಗೊಂಡಿದ್ದೀವಿ. ಹ್ಯಾಂಡ್ ಓವರ್ ತಗೊಂಡು ರೆವಿನ್ಯೂ ಅವ್ರನ್ನ ಕರೆಸಿ ತಹಸೀಲ್ದಾರ್ ಆಫೀಸಿಂದ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಆ ಬೌಂಡ್ರಿ ಫಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಏನಾಗ್ತಿದೆ, ಇದೆಲ್ಲ ತುಂಬ್ತಾ ಇದ್ದಾರೆ ಅಂತ ನಮಗೆ ಮಾಹಿತಿ.
4 ಎಕರೆ 15 ಗುಂಟೆ ಬೌಂಡ್ರಿ ಫಿಕ್ಸ್ ಮಾಡಿದ್ದಾರೆ ಸರ್.
ಹೌದು ಸರ್, ಇಲ್ಲ.